ಗೌರಿ ಮನೆಯಲ್ಲಿ ಇಂದು ಹಬ್ಬದ ವಾತಾವರಣ ಕಾಣುತ್ತಿತ್ತು. ಗೌರಿಗೆ ಮನೆಗೆ ದಿಯಾ ಹಿತಾ ಬಂದಿದ್ದು ನೋಡಿ ತುಂಬಾ ಖುಷಿಯಾಗಿದ್ದಳು. ನಿಖಿಲ್ ಹಿತಾಳನ್ನು ತನ್ನ ಜೊತೆಗೆ ಕರೆದುಕೊಂಡು ಬಂದಿದ್ದನು. ನೋಡಲು ಸುಂದರಿ. ನೋಡಿದರೆ ಗೊತ್ತಾಗುತ್ತಿತ್ತು ಶ್ರೀಮಂತರ ಮನೆಯ ಮಗಳೆಂದು. ಆದರೆ ನಡತೆಯಲ್ಲಿ ಗುಣದಲ್ಲಿ ತುಂಬಾ ಸೌಮ್ಯವಾಗಿದ್ದಳು. ಎಲ್ಲರೊಂದಿಗೆ ಅಚ್ಚುಕಟ್ಟಾಗಿ ಮಾತನಾಡುತ್ತಾ ನಗುತ್ತಾ ಇದೇ ಮೊದಲೇ ಮನೆಗೆ ಬಂದಿದ್ದರೂ ಮೊದಲೇ ಪರಿಚಯ ಇರುವ ಮನೆಯಲ್ಲಿ ಬೆರೆತಂತೆ ಬೆರೆತು ಬಿಟ್ಟಿದ್ದಳು. ಹಿತಾ ಗೌರಿಯನ್ನು ನೋಡುತ್ತಿದ್ದಳು. ಅವಳಲ್ಲಿ ಎಷ್ಟೊಂದು ತಾಯಿ ಗುಣ ಇರುವುದೆಲ್ಲ ಇದಕ್ಕೆ ಅನ್ಸುತ್ತೆ ಅಲ್ವಾ ನಿಖಿಲ್ ಮನೆಯವರು ಎಲ್ಲರೂ ಗೌರಿ ಅಕ್ಕನನ್ನು ಇಷ್ಟು ಬೇಗ ಎಲ್ಲರೂ ಹಚ್ಚಿಕೊಂಡಿರೋದು ಎಂದುಕೊಳ್ಳುತ್ತಿದ್ದಳು. ದಿಯಾ ಮೊದಲೇ ಮನೆಯ ಸದಸ್ಯ ಆಗಿದ್ದರಿಂದ ಅವಳು ಹೆಚ್ಚೇ ಓಡಾಡುತ್ತಿದ್ದಳು ಮನೆಯಲ್ಲೆಲ್ಲ. ಮೊದಲ ಬಾರಿಗೆ ತಿಳಿಯುತ್ತಿತ್ತು ಹರ್ಷ ಮತ್ತು ದಿಯಾ ಇಬ್ಬರೂ ಲವರ್ ಎನ್ನುವುದು. ಅದು ಮನೆಯವರು ಒಪ್ಪಿದ್ದಾರೆಂದು ಅವರ ಹಾವಭಾವದಲ್ಲೇ ತಿಳಿಯುತ್ತಿತ್ತು. ಶ್ರೀಕಾಂತ್ ಯೂನಿಫಾರ್ಮ್ ಇಲ್ಲದಿದ್ದರೂ ಅದೇ ಸ್ಟ್ರಿಕ್ಟ್ ಪೊಲೀಸ್ ಮ್ಯಾನ್ ಥರ ಶಾಂತವಾಗಿ ತಮ್ಮಂದಿರೊಂದಿಗೆ ಇದ್ದರೂ. ಅವನ ಕಣ್ಣುಗಳು ಗೌರಿಯ ಪ್ರತಿ ಹೆಜ್ಜೆಯನ್ನು ಗಮನಿಸುತ್ತಿದ್ದವು ಎಂಬುದು ಗೊತ್ತಾಗುತ್ತಿತ್ತು. ಅಷ್ಟು ಕೇರ್ ಮಾಡುತ್ತಿದ್ದ ಕಣ್ಣಿನಲ್ಲೇ ಗೌರಿಯನ್ನು. ಗಂಡ ಹೆಂಡತಿ ಎಂದರೆ ಹೀಗಿರಬೇಕು ಅನಿಸುತ್ತಿತ್ತು ಇವರನ್ನು ನೋಡಿದರೆ. ಎಲ್ಲರೂ ಊಟ ಮುಗಿಸಿದ್ದರು. ಸ್ವಲ್ಪ ಸಮಯ ಎಲ್ಲರೊಟ್ಟಿಗೆ ಮಾತನಾಡಿದ್ದ ಹಿತಾ ಬೆಂಗಳೂರಿಗೆ ಹೊರಡುವುದಾಗಿ ಹೇಳಿದಾಗ ಸ್ವತಃ ನಿಖಿಲ್ ಅವಳನ್ನು ಅವಳ ಹಾಸ್ಟೆಲ್ಗೆಂದು ಡ್ರಾಪ್ ಮಾಡಿ ಬರುತ್ತಿದ್ದ. ಎಲ್ಲರೂ ತಮ್ಮದೇ ಲೋಕದಲ್ಲಿದ್ದರೆ ಹಿತಾ ತನ್ನ ನಿಜವಾದ ಲೋಕಕ್ಕೆ ತಲುಪಿದ್ದಳು. ಮನಸ್ಸಿಗೆ ಅಪ್ಪ ಅಮ್ಮನನ್ನು ನೋಡುವ ಖುಷಿ ಹೊತ್ತಿದ್ದರೂ ಅವಳಲ್ಲಿ ಅದರ ಅದೆಷ್ಟು ಬಾರಿ ಇದೇ ಖುಷಿಯಲ್ಲಿ ಹೋಗಿದ್ದಾಗ ತನ್ನ ಕಡೆ ನೋಡದೆಯೇ ಹೋಗಿದ್ದ ಅಪ್ಪ ಅಮ್ಮನನ್ನು ನೆನೆದು ಕುಳಿತಿರುವಾಗ ಅವಳಿದ್ದ ಹಾಸ್ಟೆಲ್ ಬಳಿ ಅವಳಪ್ಪ ಕಳಿಸಿದ್ದ ಕಾರ್ ಬಂದು ನಿಂತಿತ್ತು. ಇವಳನ್ನು ಕರೆದುಕೊಂಡು ಹೋಗಲು ಡ್ರೈವರ್ ಬಂದಿದ್ದ. ಯಾವಾಗಲೂ ಅಪ್ಪ ಅಮ್ಮ ಹೀಗೇನೆ ತಮ್ಮ ಕೆಲಸದಲ್ಲಿ ಎಷ್ಟು ಬ್ಯುಸಿ ಇರ್ತಾರಲ್ವಾ ಯಾವಾಗಲೂ ಎಷ್ಟೇ ದಿನಗಳ ನಂತರ ಬಂದರೂ ಈ ಡ್ರೈವರ್ ಅಂಕಲ್ಲೇ ನನ್ನನ್ನು ಪಿಕ್ ಮಾಡಬೇಕು ಮತ್ತು ಡ್ರಾಪ್ ಮಾಡಬೇಕು ಎಂದುಕೊಂಡು ಹೊರಟಿದ್ದಳು. ಇಂದು ತನ್ನ ಮಾತು ಕೇಳದ ಹೆಂಡತಿಯ ಮೇಲೆ ಶ್ರೀಕಾಂತ್ ಯಾಕೋ ಮುನಿಸಿಕೊಂಡಿದ್ದ ಗೌರಿ ಮೇಲೆ. ಹಿತಾ ದಿಯಾ ಇದ್ದಾಗಲೂ ಬರೀ ಕಣ್ಣಿನಲ್ಲೇ ಕೇರ್ ಮಾಡುತ್ತಿದ್ದನು ವಿನಃ ಅವಳನ್ನು ಒಮ್ಮೆಯೂ ಮಾತನಾಡಿಸಿರಲಿಲ್ಲ. ಗೌರಿಗೆ ಗೊತ್ತಿತ್ತು ಅವಳು ಇಂದು ಎಷ್ಟು ಕೆಲಸ ಮಾಡಿದ್ದೇನೆಂದು. ನಾನು ಹೀಗೆ ಕೆಲಸ ಮಾಡಿರೋದ್ರಿಂದ ಸಾಹೇಬ್ರು ಕೋಪ ಮಾಡಿಕೊಂಡಿದ್ದಾರೆಂದು. ಹೇಗೋ ಕೋಪ ಬಂದಿದೆ ಅಲ್ವಾ, ಎಲ್ಲ ಕೆಲಸನೂ ಮಾಡಿ ಮುಗಿಸಿಬಿಡುವ, ಆಮೇಲೆ ಒಟ್ಟಿಗೆ ಬೈಸ್ಕೊಂಡ್ರಾಯ್ತು ಅಂದುಕೊಂಡಿದ್ದಳು. ಎಲ್ಲವೂ ಮುಗಿದು ಎಲ್ಲರೂ ತಮ್ಮ ತಮ್ಮ ರೂಮ್ ಸೇರಿದ್ದರು. ಗೌರಿ ನಿಜವಾಗಿಯೂ ಆಯಾಸವಾಗಿದ್ದಳು. ಆದರೆ ತೋರಿಸುವಂತಿರಲಿಲ್ಲ. ಶ್ರೀಕಾಂತ್ ಸುಮ್ಮನಿರುವವನಲ್ಲ ಎಂದು ಗೊತ್ತಿದ್ದರಿಂದ ಏನೂ ಆಗೇ ಇಲ್ಲ ಎನ್ನುವಂತೆ ಮಲಗಿದ್ದಳು. ಶ್ರೀಕಾಂತ್ ಅವಳನ್ನೇ ಗಮನಿಸುತ್ತಿದ್ದ. ಪಾಪ ತುಂಬ ಹೊತ್ತು ನಿಂತು ನಿಂತು ಕಾಲು ಸೊಂಟ ನೋವು ಬಂದು ಮಲಗಲು ಬಿಡದ ನೋವು ಒದ್ದಾಡುತ್ತಿದ್ದಳು. ಆದರೆ ಶ್ರೀಕಾಂತ್ ಎಲ್ಲಿ ಡಾಕ್ಟರ್ಗೆ ಹೇಳಿ ಹೆಚ್ಚು ಮೆಡಿಸಿನ್ ಕೊಡಿಸುವನೋ ಎಂಬ ಭಯದಲ್ಲಿ ಏನೂ ಮಾತನಾಡದೆ ಅವಳೇ ಅವಳ ನೋವನ್ನು ತಿನ್ನುತ್ತಿದ್ದಳು. ಅವಳ ಒದ್ದಾಟ ನೋಡಲಾಗದೆ ಎದ್ದು ಕುಳಿತಿದ್ದ ಶ್ರೀಕಾಂತ್ ಅವಳ ಕಾಲು ಬೆರಳು ಹಿಡಿದು ಮಸಾಜ್ ಮಾಡಲು ಶುರು ಮಾಡಿದ್ದ. ಹೊಟ್ಟೆ ದಪ್ಪ ಆಗಿದ್ದರಿಂದ ತಟ್ಟನೆ ಎದ್ದೇಳಲು ಆಗದ ಗೌರಿ, ರೀ ಬಿಡಿ ಎಂದಿದ್ದಳು ಆಯಾಸದಲ್ಲಿ. ನೀನು ನನ್ನ ಮಾತು ಕೇಳಿದ್ಯಾ? ಇಲ್ಲ ತಾನೇ, ಸುಮ್ಮನೆ ಮಲಗು, ನಾನು ನಿನ್ನ ಮಾತು ಕೇಳಲ್ಲ ಎನ್ನುತ್ತಾ ತನ್ನ ಸೇವೆ ಮುಂದುವರಿಸಿದ್ದ. ಗೌರಿ ಏನೂ ಮಾತನಾಡದೆ ಏನು ಮಾತನಾಡುವ ಹಾಗೆಯೂ ಇರಲಿಲ್ಲ. ವಿಧಿ ಇಲ್ಲದೆ ಸುಮ್ಮನೆ ತಲೆ ತಲೆ ಕೆರೆದುಕೊಳ್ಳುತ್ತಾ ನಾನು ಇವರೆಲ್ಲೋ ನನ್ನನ್ನು ಬೈತಾರೆ ಅಂದ್ರೆ ನೋಡಿದ್ರೆ ಇವರು ನನ್ನ ಕಾಲೆಲ್ಲ ಮುಟ್ಟಿ ಸೇವೆ ಮಾಡ್ತಿದ್ದಾರಲ್ಲ ಎಂದು ಕುಳಿತಳು. ಮತ್ತೆ ಗದರಿದ. ಮಲಗಲು ಹೇಳಿದ್ದೆ ತಾನೆ ಎಂದು. ಅವನು ಮಾತ್ರ ಅವಳ ಕಾಲು ಬಳಿಯೇ ಸೇವೆ ಮಾಡುತ್ತಿದ್ದ. ಗೌರಿ ವಿಧಿಯಿಲ್ಲದೆ ಮಲಗಿದ್ದಳು. ಹಿತಾ ಮಧ್ಯರಾತ್ರಿ ಆಗುವಷ್ಟರಲ್ಲಿ ತನ್ನ ದೊಡ್ಡ ಅರಮನೆಯಂತಹ ಬಂಗಲೆ ತಲುಪಿದ್ದಳು. ಬಂಗಲೆ ನೋಡಿದಾಗ ಅವಳ ಮುಖದಲ್ಲಿ ಖುಷಿ ಇರಲಿಲ್ಲ. ಆ ಬಂಗಲೆ ನೋಡಿದಾಗಲೆಲ್ಲ ಅವಳಿಗೆ ತನ್ನ ಒಂಟಿತನವೇ ಕಾಡುತ್ತಿತ್ತು. ತಾನು ಚಿಕ್ಕ ವಯಸ್ಸಿನಿಂದ ನೋಡಿದ್ದ ಡ್ರೈವರ್, ಒಂಥರ ಅವಳ ಚಿಕ್ಕ ವಯಸ್ಸಿನ ಬೆಸ್ಟ್ ಫ್ರೆಂಡ್ ಇದ್ದಂತೆ ಇದ್ದ ಡ್ರೈವರ್ ಈಗ ತಾತ ಆಗಿದ್ದರು. ಅವರೊಟ್ಟಿಗೆ ರಸ್ತೆಯುದ್ದಕ್ಕೂ ಮಾತನಾಡುತ್ತಾ ತನ್ನ ಊರನ್ನು, ತನ್ನ ಅಪ್ಪ ಅಮ್ಮನನ್ನು ಭೇಟಿ ಮಾಡುವ ಖುಷಿಯಲ್ಲಿಯೇ ರಸ್ತೆ ತಾಗಿಸಿದ್ದಳು ಹಿತಾ. ತನ್ನ ಅರಮನೆ ತಲುಪಿದಾಗ ಮತ್ತೆ ಇದೇ ಜೈಲಿಗೆ ಬಂದಿದ್ದೇನೇನೋ ಅನಿಸುತ್ತಿತ್ತು. ಮುಖದಲ್ಲಿದ್ದ ಖುಷಿಯ ಛಾಯೆ ಕಡಿಮೆಯಾಗಿತ್ತು. ಆದರೂ ಅಪ್ಪ ಅಮ್ಮನನ್ನು ನೋಡುವ ಕಾತುರ ಅಂತೂ ಕಡಿಮೆಯಾಗಿರಲಿಲ್ಲ. ಹೋಗಿ ತನ್ನ ಅಡುಗೆಯಾಕೆಯನ್ನು ಕೇಳಿದಳು, ಅಪ್ಪ ಅಮ್ಮ ಬಂದ್ರಾ ಅಂತ ಖುಷಿಯಾಗಿ. ಅವಳು ಹ್ಞೂ ಅಮ್ಮೋರೆ, ಅವರು ಯಾವುದೋ ಮೀಟಿಂಗ್ ಇತ್ತು ಅಂತ 12ರ ತನಕ ಇಲ್ಲೇ ಇದ್ದರು. ಇವಾಗ ಮಲ್ಗವ್ರೇನೋ ಅನಿಸುತ್ತೆ, ಬನ್ನಿ ಏನಾದರೂ ಮಾಡಿಕೊಡ್ಲಾ, ಊಟ ಮಾಡ್ತೀರಾ, ಊಟ ಮಾಡಿ ಬಂದ್ರಾ ಇಲ್ವಾ ಎನ್ನುವಾಗ, ಹ್ಞೂ ಊಟ ಆಯಿತು, ಮುಗಿಸಿಯೇ ಬಂದೆ, ಸರಿ ನಾನು ಮಲಗ್ತೀನಿ, ನೀನು ಮಲಗು, ನನಗೋಸ್ಕರ ಎದ್ದಿದ್ದೆ ಅಲ್ವಾ ಎಂದಳು ಹಿತಾ. ಹ್ಞೂ ಎಂದು ತಲೆ ಆಡಿಸಿದ್ದಳು ಅಡುಗೆಯಾಕೆ. ಹಿತಾ ಚಿಕ್ಕ ವಯಸ್ಸಿನಲ್ಲಿರುವಾಗಲಿಂದಲೂ ಅವಳಿಗೆ ತಾಯಿ ಪ್ರೀತಿ ನೀಡಿದವಳೇ ಇವಳು. ಕೈತುತ್ತು ತಿನ್ನಿಸಿ ಬೆಳೆಸಿದ್ದ ಅಡುಗೆಯಾಕೆ. ಇವಳು ಇವಳ ಜೊತೆ ಬೆರೆಯುತ್ತಾಳೆ ಎಂದಲೇ ಹಿತಾಳನ್ನು ಹಾಸ್ಟೆಲ್ಗೆ ಸೇರಿಸಿದ್ದರು. ಆದರೆ ತನ್ನ ತಾಯಿ ಪ್ರೀತಿಯನ್ನು ಇವರಿಂದ ಪಡೆದಿದ್ದರಿಂದ ಈಗಲೂ ಅವಳಿಗೆ ಕೃತಜ್ಞಳಾಗಿದ್ದಾಳೆ ಹಿತಾ. ತಾನು ಯಾವುದಾದರೂ ಹಠ ಹಿಡಿದು ಊಟ ಬಿಟ್ಟಾಗಲೂ ಈ ಅಡುಗೆಯಾಕೆ ಅವಳಿಗಾಗಿ ಕಾಯುತ್ತಿದ್ದಳು. ಅವಳು ಊಟ ಮಾಡುವ ತನಕ ಅಡುಗೆಯಾಕೆ ಮಲಗಿದ್ದು ಇವಳಿಗೂ ನೆನಪಿಲ್ಲ. ಹಾಗಾಗಿ ಗೊತ್ತಿತ್ತು ಹಿತಾಗೆ ತನ್ನ ಅಡುಗೆ ಭಟ್ಟಳು ತನಗಾಗಿ ಕಾಯುತ್ತಿದ್ದಾಳೆಂದು. ಹಿತಾ ತನ್ನ ರೂಮ್ಗೆ ಹೋಗುವ ದಾರಿಯಲ್ಲಿ ಹಾಗೆ ತನ್ನ ಅಪ್ಪ ಅಮ್ಮ ಇರುವ ಮಾಸ್ಟರ್ ಬೆಡ್ರೂಮ್ ಕಡೆ ಹೋಗಿ ಬಾಗಿಲು ತೆರೆಯಲು ಪ್ರಯತ್ನಿಸಿದಳು. ಆದರೆ ಅದು ಒಳಗಿನಿಂದ ಲಾಕ್ ಮಾಡಿದ್ದರು. ನಾನು ಬರ್ತೀನಿ ಅಂದರೂ ಇನ್ಸೆಕ್ಯೂರ್ ಫೀಲ್ ಇವರಿಗೆ ಎಂದುಕೊಂಡವಳು ಲಾಂಗ್ ಜರ್ನಿ ಮಾಡಿ ಬಂದಿದ್ದಾರೆ, ಸೊ ನಿದ್ದೆ ಬಂದಿದೆ ಅನಿಸುತ್ತೆ ಎಂದು ತನ್ನ ರೂಮ್ ಸೇರಿ ನಿಖಿಲ್ಗೆ ಮೆಸೇಜ್ ಮಾಡಿದ್ದಳು. ಸೇಫಾಗಿ ಮನೆ ತಲುಪಿದೆ ಎಂದು. ನಿಖಿಲ್ ಆರ್ಡರ್ ಆಗಿತ್ತು ತನಗೆ ತಿಳಿಸಬೇಕೆಂದು. ಅದರ ಹಿಂದೆಯೇ ತುಂಬ ಚೆನ್ನಾಗಿತ್ತು ನಿಮ್ಮನೆ, ನಿಮ್ಮನೆ ಊಟ ಮತ್ತು ನಿಮ್ಮನೆ ಜನ ಎಂದು ಕಾಂಪ್ಲಿಮೆಂಟ್ ಮೆಸೇಜ್ ಕೂಡ ಮಾಡಿದ್ದಳು. ಓಕೆ thank you, ಮಲಗು ಎಂದು ರಿಪ್ಲೈ ಬಂದಿತ್ತು ನಿಖಿಲ್ನಿಂದ. ಅವಳು ನಿರಾಳವಾಗಿ ಮಲಗಿದ್ದಳು. ಎಂದಿನಂತೆ ಬೆಳಿಗ್ಗೆ ಕಣ್ಣು ಬಿಟ್ಟಾಗ ಹಿತಾ ಬೆಳಗಿನ ಸುಂದರ ನೋಟವನ್ನು ತನ್ನ ರೂಮ್ ಬಾಲ್ಕನಿಯಿಂದ ಸವಿದಿದ್ದಳು. ತಕ್ಷಣ ಅವಳಿಗೆ ನೆನಪಾಗಿದ್ದು ಇವತ್ತು ತನ್ನ ಅಪ್ಪ ಅಮ್ಮ ಇವಳನ್ನು ನೋಡಲು 4 ತಿಂಗಳ ನಂತರ ಬಂದಿದ್ದಾರೆ ಎಂದು. ತಕ್ಷಣ ಹಾಸಿಗೆಯಿಂದ ಎದ್ದವಳು ಓಡಿ ಹೋಗಿದ್ದಳು. ಹಾಲ್ನಲ್ಲಿ ಲ್ಯಾಪ್ಟಾಪ್ ಹಿಡಿದು ಅವಳಪ್ಪ ಪ್ರಕಾಶ್ ಕುಳಿತಿದ್ದರು. ಯಾವುದೋ ಫೋನ್ನಲ್ಲಿ ಜಯಂತಿ ಪ್ರಕಾಶ್ ಮಾತಿನಲ್ಲಿ ಬ್ಯುಸಿ ಇದ್ದರು. ಅವಳನ್ನು ನೋಡಿದ ಖುಷಿಯಲ್ಲಿ ಅವಳಮ್ಮನನ್ನು ತಬ್ಬಿ ಮುತ್ತಿಟ್ಟಿದ್ದಳು. ಅಮ್ಮ ಎಂದಳು ಮತ್ತೆ ತನ್ನ ತಪ್ಪಿನ ಅರಿವಾಗಿ. ಮಾಮ್ ಹೇಗಿದ್ದೀರಾ ಎಂದವಳ ಕಣ್ಣಲ್ಲಿ ತಿಂಗಳುಗಳಾದ ಮೇಲೆ ತಾಯಿ ನೋಡಿದ ಖುಷಿಯಿದ್ದರೆ, ಆ ಕಡೆಯಿಂದ ಜಯಂತಿಯವರು ಕಣ್ಣಲ್ಲೇ ನಾನು ಫೋನ್ನಲ್ಲಿ ಮಾತಾಡ್ತಾ ಇಲ್ವಾ ಎನ್ನುವಂತೆ ಹೇಳಿ ಅವಳ ಸೊಂಟದ ಬಿಗಿಯನ್ನು ಬಿಗಿಯಾಗಿದ್ದ ಹಿತಾ ಕೈಯನ್ನು ಬಿಡಿಸಿದ್ದರು. ಅಷ್ಟು ಖುಷಿಯಿಂದ ಬಂದಿದ್ದ ಎಲ್ಲ ಖುಷಿಯೂ ಒಮ್ಮೆಗೆ ಇಳಿದಿತ್ತು. ನಿಧಾನವಾಗಿಯೇ ತನ್ನ ತಂದೆ ಪ್ರಕಾಶ್ ಪಕ್ಕ ಬಂದು ಪಪ್ಪಾ ಹೇಗಿದ್ದೀರಾ ಎನ್ನಲು, ಹಿತಾ ಬೆಳಿಗ್ಗೆ ಹಾಸಿಗೆಯಿಂದ ಹಾಗೆ ಬಂದಿದ್ದೀಯಾ, ಗೊತ್ತಾಗಲ್ವಾ, ಹೋಗಿ ಫ್ರೆಶ್ ಆಗಿ ಬರೋಗು ಎಂದು ಹೇಳಿದಾಗ ಮುಖ ಸಪ್ಪಗೆ ಮಾಡಿಕೊಂಡವಳು ತನ್ನ ರೂಮ್ ಸೇರಿದ್ದಳು. ಫ್ರೆಶ್ ಆಗಿ ಬಂದು ನೋಡಿದರೆ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಕುಕ್ ಬಳಿ ಹೋಗಿ ಅಪ್ಪ ಅಮ್ಮ ಇಬ್ಬರೂ ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳಿದರೆ ಅವಳು ತಲೆ ಎತ್ತಿ ಮೇಲೆ ಮೀಟಿಂಗ್ ಏರಿಯಾ ಕಡೆ ತೋರಿಸಿದಾಗ ಅರ್ಥ ಆಗಿತ್ತು, ಮೇಲೆ ಮೀಟಿಂಗ್ ನಡೀತಿದೆ, ಸೊ ಸೈಲೆಂಟ್ ಆಗಿರಬೇಕು ಎಂದು. ಇದೇ ಅವಳ ಚಿಕ್ಕ ವಯಸ್ಸಿನ ರುಟೀನ್. ಮನೆಯಲ್ಲಿದ್ದರೆ ಸೈಲೆಂಟ್ ಆಗಿರಬೇಕು, ಹೊರಗಿದ್ದರೆ ಡಿಸಿಪ್ಲಿನ್ ಆಗಿರಬೇಕು. ಅವಳಿಗಾಗಿ ಅವಳು ಬದುಕುವುದನ್ನು ಅವರಪ್ಪ ಅಮ್ಮ ಕಲಿಸೇ ಇರಲಿಲ್ಲ. ಆದರೆ ನಾನು ಪಡೆದಿರುವ ಶ್ರೀಮಂತಿಕೆಯೇ ಇದು ಎಂದು ಅವಳಿಗೆ ಅರಿವಾಗಿತ್ತು. ಅವಳು ಸುಮ್ಮನೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತಳು. ಕುಕ್ ಇವಳಿಗೆಂದು ತಿಂಡಿ ತಂದಿಟ್ಟರು. ಪ್ಲೇಟ್ ನೋಡಿ ಇದೇನಿದು ಎನ್ನುವಂತೆ ಕುಕ್ನನ್ನೇ ನೋಡಿದರು. ಮತ್ತೆ ಇವಳಿಗೆ ಅರ್ಥವಾಯಿತು, ಇನ್ನು ನನ್ನಪ್ಪ ಅಮ್ಮ ಮೆನು ಕೂಡ ಬದಲು ಮಾಡಿಲ್ಲ ಅಲ್ವಾ, ಅವರ ರೀತಿಯೂ ಹಾಗೆ ಮೆನುವೂ ಹಾಗೆ. ಬೆಳಗ್ಗೆ ಬೆಳಗ್ಗೆನೇ ನಾ ಇದನ್ನು ತಿನ್ನಲು ಆಗುವುದಿಲ್ಲ ಎಂದು ಮೆಲ್ಲಗೆ ಎದ್ದಿದ್ದಳು. ತಿಂಡಿಯೂ ತಿನ್ನದೆ ತನ್ನ ರೂಮ್ ಸೇರಿದ್ದಳು. ಮಧ್ಯಾಹ್ನದ ಹೊತ್ತಿಗೆ ತಮ್ಮ ಮೀಟಿಂಗ್ ಮುಗಿಸಿ ಬಂದಿದ್ದ ಅವಳಪ್ಪ ಅಮ್ಮ ಹಿತಾಳನ್ನು ಹುಡುಕಿಕೊಂಡು ಅವಳ ರೂಮ್ಗೆ ಬಂದಿದ್ದರು. ಅವರನ್ನು ತಮ್ಮ ರೂಮ್ನಲ್ಲಿ ನೋಡಿಯೇ ಹಿತಾನ್ಯಾಗೆ ಫುಲ್ ಖುಷಿಯಾಗಿತ್ತು. ತನ್ನನ್ನು ನೆನಪಿಸಿಕೊಂಡು ತನ್ನಪ್ಪ ಅಮ್ಮ ಬಂದಿದ್ದಾರಲ್ಲ, ಅವರ ಬ್ಯುಸಿ ಶೆಡ್ಯೂಲ್ನಲ್ಲೂ ನಾನು ನೆನಪಿನಲ್ಲಿದ್ದೇನಲ್ಲ ಎನ್ನುವ ಖುಷಿ ಅವಳ ಮುಖದಲ್ಲಿ ಕಾಣಿಸುತ್ತಿತ್ತು. ಅವರು ಬರುತ್ತಲೇ ತಬ್ಬಿ ಹಿಡಿದಿದ್ದಳು. ಮಕ್ಕಳು ಬಯಸುವುದಾದರೂ ಏನು ತಂದೆ ತಾಯಿಯಿಂದ? ಈ ಪ್ರೀತಿಯನ್ನಲ್ಲವೇ? ಹಾಗೆಯೇ ತನ್ನ ತಂದೆ ತಾಯಿಯನ್ನು ನೋಡಿ ಹಿಗ್ಗಿ ಕುಣಿದಿದ್ದಳು ಹಿತನ್ಯ. ಅವಳಮ್ಮ ಅವಳ ತಲೆ ಸವರುತ್ತಾ, ಡಾರ್ಲಿಂಗ್, ನಾಳೆ ನಮ್ಮ ಕಂಪನಿಯಲ್ಲಿ ಪಾರ್ಟಿ ಇದೆ, ದೊಡ್ಡ ದೊಡ್ಡ ವಿಐಪಿಗಳೆಲ್ಲ ಬರ್ತಾರೆ, ನೀನು ಕೂಡ ರೆಡಿಯಾಗಿ ಬರಬೇಕು ಆಯ್ತಾ ಎಂದಾಗ ನಾನ್ಯಾಕೆ ಎನ್ನುವಂತೆ ನೋಡಿದ್ದಳು ಹಿತನ್ಯ. ಅಯ್ಯೋ ನಿನಗಾಗಿಯೇ ಮಗಳೇ ಈ ಪಾರ್ಟಿ ಅರೇಂಜ್ ಮಾಡಿರೋದು, ನಿನಗೆ ನಾಳೆ ಸರ್ಪ್ರೈಸ್ ಕೂಡ ಇದೆ, ನಮ್ಮ ಕಂಪನಿಯ ವಾರಸ್ದಾರೆ ನೀನು, ನಿನಗಾಗಿ ನಾವು ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಎನ್ನುತ್ತಾ ಹಿಂದೆ ಬರುತ್ತಿದ್ದ ಮೇಡ್ ಕಡೆ ತೋರಿಸಿದರು. ಮೇಡ್ ಕೈಯಲ್ಲಿ ಭಾರೀ ದುಡ್ಡಿನ ಗೌನ್ ಮತ್ತು ಜ್ಯುವೆಲರಿ ಇತ್ತು. ಅದನ್ನು ನೋಡಿ ಹಿತಾಗೆ ಏನೂ ಖುಷಿ ಅನಿಸಲಿಲ್ಲ. ಯಾಕೆಂದರೆ ಅವಳಿಗೆ ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಅವಳಿಗೆ ತನ್ನ ಅಪ್ಪ ಅಮ್ಮ ಬಂದಿರೋದೇ ಖುಷಿಯಾಗಿತ್ತು. ಅದು ತನ್ನನ್ನು ಹುಡುಕಿಕೊಂಡು ರೂಮ್ಗೆ ಬಂದಿರೋದನ್ನು ನೆನೆದು ಅವಳಿಗೆ ನಂಬಲು ಆಗುತ್ತಿರಲಿಲ್ಲ. ಆದರೆ ಇದೆಲ್ಲ ಯಾವ ಪಾರ್ಟಿಗೆ ತಯಾರಿ ಎನ್ನುವುದು ಮಾತ್ರ ಹಿತಾಗೆ ತಿಳಿದಿರಲಿಲ್ಲ. ಅವಳು ತನ್ನ ಅಪ್ಪ ಅಮ್ಮನ ಬಂದಿರುವ ಖುಷಿಯಲ್ಲಿ ಅವರಿಗೆ ಖುಷಿ ಕೊಡುವ ಉತ್ಸಾಹದಲ್ಲಿ ತಾನು ಆ ಪಾರ್ಟಿಗೆ ಬರುವುದಾಗಿ ಒಪ್ಪಿದ್ದಳು, ಮನಸ್ಸು ಕೂಡ ಮಾಡಿದ್ದಳು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.